ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಬೂತಾಯಿ ರವೆ ಫ್ರೈ ಮಾಡಿದ್ದೀವಿ. ಬೂತಾಯಿ ಅಂದರೆ ಬೂತಾಯಿಯನ್ನು ಹೇಗೆ ಮಾಡೋದು ನಿಮಗೆ ನಾನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಾನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲ್ ವಿಸಿಟ್ ಮಾಡಿ. Okay, take care. ಈಗ ನಾವು ಅದು ಸ್ಟಾರ್ಟ್ ಮಾಡುವ. ಸಿಂಪಲಾಗಿ ನಾವು ಮಾಡೋದು ಏನಂದರೆ, ಈಗ ನಾವು ನೋಡಿದ ಎಷ್ಟು ಬೂತಾಯಿ ತಗೊಂಡಿದ್ದೀನಿ. ಬೂತಾಯಿಯನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ತರಬೇಕು. ಇದನ್ನು ವಾಶ್ ಮಾಡಿ ತಂದು ಇದಕ್ಕೆ ಕಟ್ಸೆಲ್ಲ ಹಾಕಬೇಕು ನಾವು. ಸ್ವಲ್ಪ ದೊಡ್ಡದುಂಟಲ್ಲ ಬೂತಾಯಿ, ಅದಕ್ಕೋಸ್ಕರ. ಈಗ ಅದಕ್ಕೆ ಈ ಬೂತಾಯಿಗೆ ನಾವು ಕ್ಲೀನ್ ಮಾಡಿ ತರುವ. ನೋಡಿ, ಈಗ ಕ್ಲೀನ್ ಮಾಡಿ ಎಲ್ಲ ತಂದಾಯಿತು. ಈಗ ಇದಕ್ಕೆ ಬೇಕಾಗುವ ಮಸಾಲೆಯನ್ನು ರೆಡಿ ಮಾಡು. ಈಗ ಒಂದು 5 ಮೆಣಸನ್ನು ನಾವು ಆರು ಮೆಣಸನ್ನು ನಾವು ಒಂದು ಬಾಣಲೆಯಲ್ಲಿ ಫ್ರೈ ಮಾಡಬೇಕು. ಮತ್ತು ಅದಕ್ಕೊಂದು 2 ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿ, ಮತ್ತೊಂದು ಚೂರು ಕಾಲು ಸ್ಪೂನಷ್ಟು ಪೆಪ್ಪರನ್ನು ಹಾಕಿ ನಾವು ಇದನ್ನೀಗ ಫ್ರೈ ಮಾಡಬೇಕು. ನೋಡಿ, ಚೆಂದವಾಗಿ ಅದು ಹುರಿಬೇಕು. ಅದು ಎಷ್ಟು ಹುರಿತದೆ ಅಷ್ಟು ಸಾಧ್ಯವೋ ಅಷ್ಟು ನಾವು ಹುರಿಬೇಕು ಅದನ್ನು. ಮತ್ತು ಇದು ಕಪ್ ಮಾಡಬಾರ್ದು ಅದನ್ನು. ಈಗ ನೋಡಿ ಇದೆಲ್ಲ ಹುರಿದೆಲ್ಲ ಆಯ್ತು. ಈಗ ನಾವು ಅದನ್ನು ಗ್ರೈಂಡ್ ಮಾಡುವ ನಾವು. ಯಾಕಂದರೆ ಮೆಣಸು ಮತ್ತು ಕೊತ್ತಂಬರಿ ಮತ್ತು ಪೆಪ್ಪರನ್ನು ಸೇರಿ ನಾವು ಸ್ವಲ್ಪ ಒಂದು ಪೇಸ್ಟ್ ಥರ ಮಾಡುವ. ಈಗ ನೋಡಿ, ಅದಕ್ಕೆ ಮತ್ತು ಇದಕ್ಕೆ ಸಹ ಏನು ಒಂದು ನೋಡಿ, ಈಗ ನಾನೀಗ ಫುಲ್ ಅದು ಸ್ವಲ್ಪ ತಂದಾದ ನಂತರ ಈಗ ಮಿಕ್ಸಿಗೆಲ್ಲ ಹಾಕಿ, ಈಗ ನಾವು ಅದಕ್ಕೆ ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಅರಶಿನ, ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವೀಗ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಮತ್ತು ಸ್ವಲ್ಪ ಗ್ರೈಂಡ್ ಆದ ನಂತರ ಅದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು ನಾವು. ಲಿಂಬೆ ಹುಳಿ ಹಾಕಿದರೂ ಓಕೆ, ಈಗ ಈ ಹುಳಿ ಹಾಕಿದರೂ ಓಕೆ. ಈ ಹುಳಿ ಹಾಕುವ ನಾವು, ಅದು ಮಸಾಲೆ ಮಾಡೋದಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಈಗ ಮಸಾಲೆ ಎಲ್ಲ ರೆಡಿ ಆಯಿತು. ಈಗ ನಾವು ಒಂದು ಬೌಲ್ಗೆ ಹಾಕಿಕೊಳ್ಳೋದನ್ನು ಚೆಂದ ಮಾಡಿ ಪೇಸ್ಟ್ ಮಾಡಿದ್ದನ್ನು. ಈಗ ಈಗ ಪೇಸ್ಟ್ ರೆಡಿ ಆಯಿತು ನೋಡಿ. ಇಷ್ಟು ದಪ್ಪದಲ್ಲಿ ಇರಬೇಕು. ನಾವು ಅದಕ್ಕೆ ಏನು ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಇದು ಮಾಡುವ. ಯಾಕಂದರೆ ಅದರ ಮಿಕ್ಸಿಯಲ್ಲಿ ಇದ್ದದ್ದನ್ನು ತುದಿಯಲ್ಲಿ ಇದ್ದದನ್ನು ಸ್ವಲ್ಪ ಇದು ಮಾಡುವ. ಮತ್ತು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಮೊಟ್ಟೆ, ಇದು ನಮ್ಮ ಮನೆಯಲ್ಲೇ ಆದಂತಹ ಕೋಳಿಯ ಮೊಟ್ಟೆ, ಅದನ್ನು ಸ್ವಲ್ಪ ಅದಕ್ಕೆ ಹಾಕಿ ಆ್ಯಡ್ ಮಾಡ್ತಾಯಿದ್ದೇನೆ. ಯಾಕಂದರೆ ಅದು ಮಸಾಲೆ ಹಿಡಿಲಿಲ್ಲ ಅದಕ್ಕೋಸ್ಕರ. ಈಗ ನೋಡಿ, ಚೆಂದ ಮಿಕ್ಸ್ ಮಾಡಬೇಕು ಈಗ ಇದನ್ನು. ನೀವು ಸಹ ಟ್ರೈ ಮಾಡಿ. ಈಗ ನೋಡಿ, ನಾವೀಗ ಮೀನಿಗೆಲ್ಲ ಕಟ್ಸ್ ಹಾಕುವ. ನೋಡಿ, ಚೆಂದ ಕಟ್ಸ್ ಹಾಕಿದರೆ ಅದರ ಒಳಗಿರುವ ಮಸಾಲೆ ಎಲ್ಲ ಅದರ ಒಳಗೆ ಹಿಡಿತದೆ, ಅದಕ್ಕೋಸ್ಕರ. ಇಲ್ಲದ್ರೆ ಮೇಲಲ್ಲಿ ಇದಾಗ್ತದಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಕಟ್ಸೆಲ್ಲ ಹಾಕಿ ಆಯ್ತು. ಈಗ ನಾವು ಅದಕ್ಕೆ ಚೆಂದ ಈ ಮಸಾಲೆಗೆ ಈ ಮೀನನ್ನು ಫುಲ್ಲು ಮುಳುಗಿಸುವ. ಕೈಯಲ್ಲಿ ಸಹ ಮಾಡ್ಬೋದು, ಯಾವ ಪ್ರೊಸೀಜಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಈ ಥರದಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಸಹ ಇಷ್ಟ ಆದರೆ ಹೀಗೆ ಮಾಡಿ.
ಸೊ ನೋಡಿ, ಈಗೆಲ್ಲ ಮಿಕ್ಸ್ ಆಯಿತು. ಈಗ ನಾನೀಗ ಸಜ್ಜಿಗೆ ರವೆ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ಸಜ್ಜಿಗೆಗೆ ಸ್ವಲ್ಪ ಉಪ್ಪು ಹಾಕಿ ನಾವು ಈಗಲೇ ಸಜ್ಜಿಗೆಯನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಯಾಕಂದರೆ ಮೀನಲ್ಲಿ ಉಪ್ಪು ಕಡಿಮೆ ಆಗಿದ್ರೆ ನಾವು ಸಜ್ಜಿಗೆಯಲ್ಲಿ ಸಹ ಉಪ್ಪು ಹಾಕ್ಬೋದು, ಸ್ವಲ್ಪ ಹಾಕಿ. ಯಾಕಂದರೆ ಸಜ್ಜಿಗೆ ಹಾಕುವಾಗ ಮತ್ತೆ ರಟ್ತದೆ ಅದು ಉಪ್ಪು ಎಣ್ಣೆಯಲ್ಲಿ ಹಾಕಿ ಆದ ನಂತರ. ಈಗ ನೋಡಿ, ಈಗ ಅದನ್ನೊಂದು ಮಿಕ್ಸ್ ಮಾಡಿ ನಾನೊಂದು 10 ನಿಮಿಷದಷ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ನೋಡಿ, ಈಗ ತೆಗೆದದನ್ನು ಈಗ ನಾವು ಮಿಕ್ಸ್ ಹೀಗೆ ಫುಲ್ಲು ರೌಂಡಿಂಗ್ ರೌಂಡಿಂಗ್ ಮಾಡಿಕೊಂಡು ಇದನ್ನು ನಾವೀಗ ಅದಕ್ಕೆ ಮುಳುಗಿಸಬೇಕು. ಇದು ತುಂಬ ಟೇಸ್ಟ್ ಆಗ್ತದೆ, ತುಂಬ ಚೆಂದ, ಸುಲಭವಾಗಿ ಸಹ ಆಗ್ತದೆ, ಏನು ಕಷ್ಟವೇನಿಲ್ಲ. ನೋಡಿ, ಹೀಗೆ ಹಾಕಿ ಫುಲ್ ಸಜ್ಜಿಗೆ ಮೇಲೆ ಮುಳುಗಿಸಿ ಮತ್ತು ನಾವು ಎಣ್ಣೆಗೆ ಹಾಕ್ಬೋದು. ಈಗ ನಾನು 4 ಮೀನಷ್ಟನ್ನು ಮಾತ್ರ ಫ್ರೈ ಮಾಡ್ತಾ ಇದ್ದೇನೆ, ಬಾಕಿದನ್ನು ನಾನು ಮತ್ತೆ ಮಾಡ್ತೇನೆ ಅದಕ್ಕೋಸ್ಕರ. ಈಗ ನೋಡಿ, ಈಗ ಇದನ್ನು ಇನ್ನು ಟರ್ನಿಂಗ್ ಮಾಡಬೇಕು. ಒಮ್ಮೆಲೆ ಟರ್ನಿಂಗ್ ಮಾಡೋದಲ್ಲ, ಮೆಲ್ಲ ಮೆಲ್ಲ ಸ್ವಲ್ಪ ಕಾಯ್ದ ನಂತರ ಮೆಲ್ಲ ಮೆಲ್ಲ ನಾವು ಟರ್ನಿಂಗ್ ಮಾಡಬೇಕು. ಮೊದಲು ಟರ್ನಿಂಗ್ ಮಾಡಿದ್ರೆ ಅದು ಮತ್ತು ಅದರ ಒಳಗೆ ಆಚೆ ಅದರ ಅಂಟಿರುವ ಮಸಾಲೆ ಸಹ ಸ್ವಲ್ಪ ಇದಾಗ್ತದೆ. ನೋಡಿ, ನಾನು ಸ್ವಲ್ಪ ಅಲ್ಲಿ ಮಿಸ್ಟೇಕ್ ಮಾಡಿದೆ, 2 ಸ್ಪೂನ್ ಹಿಡ್ದು ನಾನು ಮಾಡಿದೆ, ಅದು ಸ್ವಲ್ಪ ಸ್ಪೂನಿನದ್ದು ತಾಗಿ ಅಲ್ಲಿ ಮಸಾಲೆ ಸ್ವಲ್ಪ ಹೋಯಿತು. ಇಲ್ಲದ್ರೆ ಏನು ಪ್ರಾಬ್ಲಮ್ ಇಲ್ಲ, ಚೆಂದವಾಗಿ ಸೂಪರಾಗಿ ಅದು ಫುಲ್ ಕೋಟಿಂಗ್ ಸಹ ಹಿಡಿತದೆ, ಏನು ಪ್ರಾಬ್ಲಮ್ ಇಲ್ಲದ ಕೋಟಿಂಗ್ ಹಿಡಿತದೆ. ಅದು ಸ್ವಲ್ಪ ನನ್ನ ಮಿಸ್ಟೇಕಲ್ಲಿ ಅಲ್ಲಿ ಇದಾದದ್ದು. ಈಗ ರೆಡಿ ಆಯಿತು. ಈಗ ನಾವು ಇದನ್ನು ತೆಗೆಯುವ ಮಸಾಲೆ ಇದು ಮೀನನ್ನು. ನಿಮಗೆ ಜಾಸ್ತಿ ಕಾಯುವುದಾದ್ರೆ ಜಾಸ್ತಿ ಕಾಯಿಸ್ಬೋದು, ಇಲ್ಲಾಂದರೆ ಮೀಡಿಯಮಲ್ಲಿ ಸಹ ಕಾಯಿಸ್ಬೋದು. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಕಪ್ಪಾಯಿತು, ಜಾಸ್ತಿ ಕಾಯಿಸಿ. ಸೊ ಓಕೆ, ನಿಮಗೆ ಇಷ್ಟ ಆದರೆ ಹೀಗೆ ಮಾಡಿ ಮತ್ತು ಲೈಕ್ ಮಾಡಿ. So okay, take care, bye.